ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಕರಿಮಣಿ ತಾಳಿನ ಪೋಣಿಸ್ಕೊಳ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಒಂದು ಸ್ಟೆಪ್ಪು ಪೋಣಿಸಿದ್ದೀನಿ. ಯಾಕೆ ಕರಿಮಣಿ ತಾಳಿನ ಪೋಣಿಸ್ತಿದ್ದೀನಿ ಅಂತಂದರೆ ನನಗಿದು ಇಷ್ಟ ಹಾಕ್ಕೊಳ್ಳೋದಕ್ಕೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಸ್ಪಿಟಲ್ಗೆಲ್ಲ ಹೋಗ್ತಿರ್ತೀವಲ್ವ, ತೆಗಿಬೇಕಾಗುತ್ತೆ ಒಂದೊಂದು ಸರಿ. ಇವಾಗ ಲಾಸ್ಟ್ ಡೆಲಿವರಿ ಟೈಮಲ್ಲೂ ಹೋದಾಗ ತೆಗಿಬೇಕಾಗುತ್ತೆ. ಆಮೇಲೆ ಗೋಲ್ಡ್ ಹಾಕ್ಕೊಂಡ್ರೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ನಂದು ಸ್ವಲ್ಪ ಇಲ್ಲಿ ಏನು ಹುಕ್ಕಿದೆ, ಸ್ವಲ್ಪ ಲೂಸ್ ಇದೆ, ಪದೇ ಪದೇ ಬಿಚ್ಚುತ್ತೆ. ಅದಕ್ಕೆ ಈ ಟೈಮಲ್ಲಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಎಲ್ಲಾದರೂ ಬಿಚ್ಚೋದ್ರೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಕರಿಮಣಿ ಒಂದು ಮೂರು ಕುಚ್ಚು ತೊಗೊಂಡಿದ್ದೆ. ಮತ್ತು ನಾನು ಇದಕ್ಕೆ ತುಪ್ಪದ ಮಣಿ ಹಾಕಿ ಪೋಣಿಸ್ಕೊಳ್ತಾರೆ. ಬಟ್ ನಾನು ತುಪ್ಪದ ಮಣಿನ ಒಂದೇ ಒಂದು ಕುಚ್ಚಿದು ಇರೋದ್ರಿಂದ ಎರಡು ಎರಡು ಪೋಗು ಪೋಣಿಸ್ಕೊಳ್ಳೋದಕ್ಕೆ ಇದು ಆಗೋದಿಲ್ಲ, ಮತ್ತೆ ಹೋಗಿ ತರೋದೇನು ಅಂತ ಹೇಳ್ಬಿಟ್ಟು ನಾನು ಇದು ಶೈನಿಂಗ್ ಮಣಿನ ಯೂಸ್ ಮಾಡ್ತಾಯಿದ್ದೀನಿ. ನಾನಿವಾಗ ಒಂದು ಆರು ತಿಂಗಳ ಹಿಂದೆ ಇದನ್ನು ತಂದಿಟ್ಕೊಂಡಿದ್ದೆ. ಇದು ಕಲರ್ ಹೋಗೋದಿಲ್ಲ, ಇದು ಇರೋದೇ ಈ ಕಲರ್, ಇದು ಸ್ವಲ್ಪ ಗೋಲ್ಡ್ ಕಲರ್ ಬ ಬರುತ್ತೆ. ಸೊ ಇದನ್ನು ಇದ್ರ ಜೊತೆಗೆ ಪೋಣಿಸ್ತಾ ಇದ್ದೀನಿ. ಹೇಳಿದ್ನಲ್ವ, ಈ ಟೈಮಲ್ಲಿ ಗೋಲ್ಡ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ, ಅದನ್ನೇ ನೋಡ್ಕೊಂತ ಇರೋದಕ್ಕಾಗೋದಿಲ್ಲ. ಸೊ ಇದು ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೇನೆ ನಾನು ತಾಳಿನ ತರಿಸ್ಬಿಟ್ಟು, ಅಂದರೆ ಇಲ್ಲಿ ತಾಳಿ ಇರುತ್ತಲ್ಲ ಅದನ್ನು ತರಿಸ್ಬಿಟ್ಟು ಇದಕ್ಕೇನೆ ಪೋಣಿಸ್ಕೊಳ್ತೀನಿ. ಆಲ್ರೆಡಿ ಒಂದು ಪಗ್ಲಿ ಪೋಣಿಸಿದ್ದೀನಿ, ಇದು ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಇನ್ನಿಷ್ಟು ಏರ್ಸೋದೇ ಬಾಕಿ ಇದೆ, ನೋಡ್ಬೋದು ನೀವು. ಆ್ಯಕ್ಚುಲಿ ಇದು ಇಲ್ಲಿಗಾಗುತ್ತೆ, ಇನ್ನೂ ಉದ್ದ ಬೇಕು ನನಗೆ. ಲಾಸ್ಟಲ್ಲಿ ಸ್ವಲ್ಪ ತುಪ್ಪದ ಮಣಿ, ಕರಿಮಣಿ ಉಳಿದ್ರೆ ಕರಿಮಣಿ ಪೋಣಿಸ್ಕೊಂಡ್ಬಿಟ್ಟು ಸ್ವಲ್ಪ ಉದ್ದ ಮಾಡ್ಕೊಳ್ತೀನಿ. ಎಲ್ಲ ಬಿಚ್ಚಿಬಿಟ್ಟು ಇದ್ರೊಳಗೆ ಹಾಕ್ಕೊತಾ ಇದ್ದೀನಿ. ಇವನ್ನ ಕೆಳಗಡೆ ಎಲ್ಲೂ ಹಾಕ್ಕೊಳ್ಬಾರ್ದು, ಅದಕ್ಕೋಸ್ಕರ ಒಂದು ಬಟ್ಲು ಇಲ್ಲಾಂದರೆ ಒಂದು ತಟ್ಟೆನ ತೊಗೊಂಡು ನೀವು ಅದರೊಳಗೆ ಹಾಕ್ಕೊಳ್ಬೋದು. ನನಗೆ ಇದು ಸ್ವಲ್ಪ ಲೆಂತ್ ಬೇಕು, ಸಾಲ್ಟೇಜ್ ಬರುತ್ತೆ ಅಂತ ಅನಿಸುತ್ತೆ. ನಾನು ಸಾಲ್ಟೇಜ್ ಬಂದರೆ ಲಾಸ್ಟಲ್ಲಿ ಕರಿಮಣಿ ಮತ್ತು ತುಪ್ಪದ ಮಣಿನ ಸೇರಿಸ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಎರಡು ಕುಚ್ಚು ಏರಿಸಿದ್ದೀನಿ ನಾನು, ಎರಡು ಕುಚ್ಚು ಕರಿಮಣಿನ ಏರಿಸಿದ್ದೀನಿ. ಈಗ ಎರಡು ಕುಚ್ಚನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ವ, ಲೆಂತ್ ಏನಾದರೂ ಕಡಿಮೆ ಬಂದರೆ ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ, ಯಾಕಂದರೆ ಲೆಂತ್ ಕಡಿಮೆ ಆದರೆ ನಂಗೆ ಇಷ್ಟ ಆಗಲ್ಲ, ಸ್ವಲ್ಪ ಉದ್ದನೇ ಇರಬೇಕು. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬೆಟರು ಇದನ್ನು ಹಾಕ್ಕೊಳ್ಳೋದು, ಯಾಕಂದರೆ ಗೋಲ್ಡ್ ಆದರೆ ಇವಾಗ ಅದರಲ್ಲೂ ನನ್ನ ಸಮಸ್ಯೆ ಏನಂದರೆ ಸ್ವಲ್ಪ ಲೂಸ್ ಇರೋದ್ರಿಂದ ಕೊಂಡಿ ಪದೇ ಪದೇ ಬಿಚ್ತಾ ಇರುತ್ತೆ. ನಮಗಿರೋ ಇದರಲ್ಲಿ ಟೆನ್ಷನಲ್ಲಿ ಅಥವಾ ಮಗು ಬಗ್ಗೆ ಕೇರ್ ಮಾಡೋ ಇದರಲ್ಲಿ ನಾವು ಅದು ನೋಡ್ಕೊಳ್ತಾ ಇರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಟೈಮಲ್ಲಿ ನಾನು ಹೋದ ಸರಿ ಪ್ರೆಗ್ನೆನ್ಸಿಲೂ ನಾನು ಇದೇ ರೀತಿ ಮಾಡಿದ್ದು. ಸೊ ಈ ಸರಿನೂ ಕೂಡ ನಾನು ಸಪ್ರೇಟು ಏರಿಸ್ಕೊಳ್ತಾ ಇದ್ದೀನಿ. ಇದು ತಾಳಿ ದಾರ ನೋಡಿ, ಸ್ವಲ್ಪ ಸಣ್ಣದೇ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಫಸ್ಟಿಗೆ ತೊಗೊಂಬಂದಿದ್ದಿದ್ದು, ಬಟ್ ಇದರಲ್ಲಿ ಏರಲಿಲ್ಲ, ಮಣಿ ಹೋಲ್ ಚಿಕ್ಕದಿರೋದ್ರಿಂದ. ಸೊ ಅದಕ್ಕೋಸ್ಕರ ನಾನು ಇವಾಗ ಇದನ್ನು ತೊಗೊಂಬಂದು ಏರಿಸ್ತಾ ಇದ್ದೀನಿ. ಇನ್ನಿಷ್ಟು ಏರಿಸಿದ್ರೇ ಇದೆರಡು ಸಮ ಆಗುತ್ತೆ. ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಉದ್ದ ಮಾಡ್ಕೊಳ್ತೀನಿ. ತಾಳಿನ ತರಿಸ್ತೀನಿ, ತರಿಸಿ ಇದು ಪೋಣಿಸ್ಕೊಂಡು ಹಾಕೊಳ್ಳೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನೋಡಿ, ಉದ್ದಿನ ಕಡ್ಡಿಲಿ ಸ್ವಲ್ಪ ಬಿಸಿ ಮಾಡಿ ಹಿಂಗೆ ಅಂದ್ಬಿಟ್ರೆ ಇದು ಈ ಥರ ತೆಳ್ಳಗಾಗುತ್ತೆ. ಹಾಂ, ಈ ಥರ ಆದರೆ ಬೇಗ ಬೇಗ ಮಣಿನ ಏರಿಸ್ಬೋದು. ನೋಡಿ ಎಷ್ಟು ಕ್ವಿಕ್ಕಾಗಿ ಆಗುತ್ತೆ ಗೊತ್ತಾ. ಹಾಂ, ಮನೆ ಹೊರಗಡೆ ವೀಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಬೇರೆ ಬೇರೆ ಸೌಂಡ್ಸ್ ಎಲ್ಲ ಜಾಸ್ತಿ ಬರ್ತಿದೆ, ಗಾಡಿಗಳು ಓಡಾಡುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ನೀವು ಎಷ್ಟು ಬೇಗ ಇರುತ್ತೆ. ಸ್ವಲ್ಪ ಬಿಸಿ ಮಾಡಿಕೊಂಡು ದೀಪದಲ್ಲಿ ಅಥವಾ ಉದ್ದಿನ ಕಡ್ಡಿಲಿ ಬಿಸಿ ಮಾಡಿಕೊಂಡು ಈ ಥರ ಅಂದರೆ ಸಾಕು, ಈ ಥರ ಆಗುತ್ತೆ. ನಾನು ಇದನ್ನು ಕಂಪ್ಲೀಟ್ ಏರಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ಇದು ಪೋಣ್ಸೋದು ಕಂಪ್ಲೀಟ್ ಆಯಿತು. ಎರಡು ಕಡೆಯಿಂದ ಒಬ್ಬೊಬ್ಬರು ಪೋಣಿಸಿದ್ರೆ ಬೇಗ ಆಗುತ್ತೆ, ಒಬ್ಬರೇ ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನೋಡಿ ಈ ಥರ ಆಗಿದೆ. ಇದಕ್ಕೆ ಮಾಂಗಲ್ಯ ಮಂಗಳಸೂತ್ರ ತಂದುಬಿಟ್ಟು ಈ ಕಡೆ ಪೋಣಿಸ್ಕೊಳ್ಬೇಕಾಗುತ್ತೆ, ಎರಡು ಎರಡು ಭಾಗ ಮಾಡಿ ಈ ಥರ ಈ ರೀತಿ. ನಾನು ಹೇಳಿದ್ನಲ್ಲ ನಾನು ಹೇಳಿದ್ನಲ್ವ ಲೆಂತ್ ಸ್ವಲ್ಪ ನನಗೆ ಕಡಿಮೆ ಆಗುತ್ತೆ ಅನ್ನಿಸ್ತು. ಅದಕ್ಕೆ ನೋಡಿ ಲಾಸ್ಟಲ್ಲಿ ನಾನು ಇಲ್ಲಿಂದ ತುಪ್ಪದ ಮಣಿನ ಯೂಸ್ ಮಾಡಿದ್ದೀನಿ. ಇಲ್ಲಿಂದ ಇತ್ಲಾಗೆ ನೀವು ಡಿಫ್ರೆನ್ಸ್ ನೋಡ್ಬೋದು. ಇಲ್ಲಿ ಶೈನಿಂಗ್ ಮಾಡಿ ಇಲ್ಲಿಂದ ಈ ಕಡೆ ಇಷ್ಟು ಉದ್ದ ನನಗೆ ಲೆಂತ್ ಬೇಕು ಅಂತ ಹೇಳ್ಬಿಟ್ಟು ನಾನು ತುಪ್ಪದ ಮಣಿನ ಯೂಸ್ ಮಾಡಿದ್ದೀನಿ. ಈಗ ಚೆನ್ನಾಗಿ ಚೆನ್ನಾಗಿ ಪೋಣಿಸ್ಕೊಂಡು ಇಟ್ಕೊಂಡ್ರೆ ನಾವು ಡೈಲಿ ಯೂಸಿಗೆ ಇದನ್ನೇ ಯೂಸ್ ಮಾಡ್ಬೋದು. ಬ ಪ್ರೆಗ್ನೆನ್ಸಿ ಟೈಮಲ್ಲಿ ಮಾತ್ರ ಅಲ್ಲ, ನಾವು ಡೈಲಿ ಯೂಸಲ್ಲಿ ಗೋಲ್ಡ ತೆಗೆದಿಟ್ಬಿಟ್ಟು ಇದನ್ನೇ ಯೂಸ್ ಮಾಡ್ಬೋದು. ಆನ್ಲೈನಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ, ತೊಗೊಂಡು ಹಾಕ್ಕೊಳ್ಬೋದು. ಬಟ್ ಅದು ಮತ್ತೆ ಕಲರ್ ಹೋಗುತ್ತೆ. ಅದಕ್ಕಿಂತ ಇದು ಬೆಟರ್, ಎಷ್ಟೋ ಬೆಟರ್, ಯಾಕಂದರೆ ಇದು ಕಲರ್ ಹೋಗೋದಿಲ್ಲ. ಸೊ ನಾನು ಇದಕ್ಕೆ ಪೋಣ್ ಮಂಗಳಸೂತ್ರ ಎಲ್ಲ ತರಿಸಿ ಪೋಣಿಸ್ಬಿಟ್ಟು ನಾನೊಂದು ಶಾರ್ಟ್ ವೀಡಿಯೋದಲ್ಲಿ ಬೇಕಾದರೆ ಇದನ್ನು ಹಾಕ್ತೀನಿ. ಇವಾಗ ಇಷ್ಟು ರೆಡಿಯಾಗಿದೆ. ಇದು ಎರಡು ಪೋಗ್ ಮೇಲೆ ಹಾಕ್ಕೋಬೇಕು ಈ ರೀತಿ. ಈ ರೀತಿಯಾಗಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much.